ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಏನು ವಿಶೇಷ ಅಂದರೆ, ಇವತ್ತು ಕನ್ನಡದ ಖ್ಯಾತ ಬರಹಗಾರ, ಅವ್ರನ್ನ ಒಂದು ಬರಹಗಾರ ಅಂತ ಸೀಮಿತಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾಟಕಗಾರ, ಕತೆಗಾರ, ಪತ್ರಕರ್ತ, ಸಿನಿಮಾ ನಿರ್ದೇಶಕ, ಹೀಗೆ ಹಲವು ಮುಖಗಳನ್ನು ಹೊಂದಿದಂತಹ ಪಿ ಲಂಕೇಶ್ ಅವರನ್ನು ನೆನಪಿಸ್ಕೊಳ್ಬೇಕು, ಅವರನ್ನು ಅವರ ವಿಚಾರಧಾರೆಗಳನ್ನು ಮುಂದಿನ ತಲೆಮಾರಿಗೆ ದಾಟಿಸ್ಬೇಕು ಎನ್ನುವ ಹಿನ್ನೆಲೆಯಲ್ಲಿ ಅವ್ರ ಜೊತೆ ಸರಿಸುಮಾರು ಎರಡು ದಶಕಗಳ ಕಾಲ ಕೆಲಸ ಮಾಡಿದಂತಹ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಮಾಜಿ ಅಧ್ಯಕ್ಷರಾದಂತಹ ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಅವ್ರ ಜೊತೆ ಮಾತನಾಡ್ತೀನಿ. ಅಂದರೆ ದ್ವಾರಕನಾಥ್ ಅವ್ರ ಜೊ ಅವರು ಅವರು ಲಂಕೇಶ್ ಜೊತೆಗಿದ್ದರಲ್ಲ, ಹಾಗಾಗಿ ನಾನು ಲಂಕೇಶ್ ಹೇಗಿದ್ರು ಅನ್ನೋದನ್ನು ದ್ವಾರಕನಾಥ್ ಅವರಿಂದ ಈ ಜನರಿಗೆ, ಅಂದರೆ ನಮ್ಮ ಈ ತಲೆಮಾರಿಗೆ ಪರಿಚಯಿಸುವಂಥ ಕೆಲಸವನ್ನು ಮಾಡ್ತೀನಿ. ನಾನು ಧರಣೀಶ್ ಬೂಕನಕೆರೆ, ನಿಮ್ಮಲ್ಲಿ ಒಂದು ಮನವಿ, Vartha Bharati ಯ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವೆಬ್ ಪೇಜ್ ಇವನ್ನೆಲ್ಲವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ದ್ವಾರಕನಾಥ್ ಅವ್ರ ಜೊತೆ ಕಾರ್ಯಕ್ರಮವನ್ನು ಆರಂಭಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತು ಇವತ್ತು ಬಹಳ ಬೇಜಾರೇನೆಂದರೆ ಇವತ್ತು ಲಂಕೇಶ್ ತೀರ್ಕೊಂಡಂಥ ದಿನ. ಬಟ್ ನಾವೆಲ್ಲ, ನೀವೆಲ್ಲ ಜೊತೆ ಕೆಲಸ ಮಾಡಿದ್ರಿ, ಆಯ್ತು, ನೀವು ಅದೃಷ್ಟವಂತರು. ನಾವು ನಾವು ನಾನೊಂಥರ ಏಕಲವ್ಯ, ಅಂದರೆ ಲಂಕೇಶ್ನ ಓದ್ಕೊಂಡು ಬೆಳೆದವರು. ನಂತರ ನನ್ನ ಪ್ರಕಾರ ಲಕ್ಷಾಂತರ ಜನ ಇದ್ದಾರೆ ಕರ್ನಾಟಕದಲ್ಲಿ. ಹಾಗಾಗಿ ನನಗೆ ಅವ್ರ ಬಗ್ಗೆ ಏನೋ ಒಂದು ಕುತೂಹಲ, ಅದರಲ್ಲೂ ನಾನು ಒಂದೇ ಒಂದು ಸಲ ನೋಡಿರೋದ್ರಿಂದಂತೂ ಭಾಳ ಕುತೂಹಲ ಜಾಸ್ತಿ ನನಗೆ. ಅದಕ್ಕೆ ಈ ಒಂದು ತಲೆಮಾರಿಗೆ, ಹೊಸ ತಲೆಮಾರಿಗೆ ಅವ್ರನ್ನ ಪರಿಚಯಿಸಬೇಕು, ಅವರ ಅವರ ಏನು ಅಂತ ಹೇಳಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಮ್ಮನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಿದ್ದೀನಿ. ನಿಮ್ಮ ಪ್ರಕಾರ ಲಂಕೇಶ್ ಏನು, ಅವರು ಇವತ್ತಿಗೆ ಹೇಗೆ ಪ್ರಸ್ತುತ ಅಂತ?
ಲಂಕೇಶ್ ನನ್ನ ಪ್ರಕಾರ ನನಗಂತೂ ಅವರು ಸರ್ವಸ್ವ.
ಹ್ಞೂ
ವೈಯಕ್ತಿಕವಾಗಿ ಹೇಳಬೇಕಾದ್ರೆ ನನಗೆ ಅವರು ಸರ್ವಸ್ವ. ಯಾಕಂದರೆ ಅವರಿಲ್ಲದೇ ಇದ್ದಿದ್ದರೆ ನಮ್ಮಂಥ ಅವರ ಐಡೆಂಟಿಟಿನೇ ಇರ್ತಾ ಇರಲಿಲ್ಲ. ನನ್ನಂಥ ಅನೇಕ ಜನ ಬರಹಗಾರರು, ಅನೇಕ ಜನ ಪತ್ರಕರ್ತರು, ತಳ ಸಮುದಾಯಗಳಿಂದ ಬಂದಂಥ ಜನ, ಅವರು ಅನೇಕ ಜನ ಗುರುತಿಸ್ಕೊಳ್ತಲೂ ಇರಲಿಲ್ಲ ಇವತ್ತು. ಹಾಗಾಗಿ ಲಂಕೇಶ್ಗೆ ನನಗೆ ಸರ್ವಸ್ವ. ಆದರೆ ಲಂಕೇಶು ಯಾಕೆ ನನಗೆ ಅಷ್ಟೊಂದು ಇಂಪಾರ್ಟೆಂಟ್ ಅನ್ನಿಸ್ತಾರೆ ಅಂತ ಹೇಳಿದ್ರೆ, ಲಂಕೇಶ್ ನಮ್ಮ ಮೇಲೆಲ್ಲ ಪ್ರಭಾವಿಸಿದಾರಲ್ಲ, ಆ ಪ್ರಭಾವದಿಂದ ಇವತ್ತಿಗೂ ಹೊರಗಡೆ ಬರಲಿಕ್ಕೆ ಆಗ್ತಾಯಿಲ್ಲ. ಅದು ಒಳ್ಳೆಯ ಪ್ರಭಾವ ಆಗಿರೋದ್ರಿಂದ ಅದು ಇರಲಿ ಅಂತಲೇ ಬಿಡ್ತಾಯಿದ್ದು, ಹೊರಗಡೆ ಬರ್ಲಿಕ್ಕೆ ಪ್ರಯತ್ನವೂ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಅತ್ಯಂತ ಆರೋಗ್ಯವಂತವಾದಂತಹ ಮನಸ್ಸು, ಆರೋಗ್ಯವಂತವಾದಂತಹ ಹೃದಯ, ಆರೋಗ್ಯವಂತ ಮಾತು, ಆರೋಗ್ಯವಂತ ಬರವಣಿಗೆ, ಅದು ಲಂಕೇಶರಿಂದ ಮಾತ್ರ ಸಾಧ್ಯ ಆಗಿತ್ತು ಅಂತ ನನಗನ್ಸಿದೆ. ನನಗೆ ಇವತ್ತು ಯಾಕೆ ಪ್ರಸ್ತುತ ಅಂತ ಹೇಳಿದ್ರೆ, ಇವತ್ತಿನ ಪರಿಸ್ಥಿತಿ, ಇವತ್ತಿನ ಈ ವಿಷಮ ಸ್ಥಿತಿಗಳಲ್ಲಿ, ನಿರ್ವಾತ ಸ್ಥಿತಿಯಲ್ಲಿ ಲಂಕೇಶರು ಇರಬೇಕಾಗಿತ್ತಾ ಅಂತ ಪ್ರತಿ ಸಾರಿ ನಾವು ನೆನಪಿಸ್ಕೊಳ್ತೀವಿ.
ಒಂದು ನಿರ್ವಾತ ಸ್ಥಿತಿ ಇದೆ ಈಗ.
ಅದು ರಾಜಕಾರಣಿಗಳು ತಪ್ಪು ಮಾಡಿದಾಗ, ಅಥವಾ ಸಾಹಿತಿಗಳು ಯಾವುದೋ ಒಂದು ತಪ್ಪು ಮಾಡಿ ಅವರೇನೋ ಒಂದು ಮಾಡಿದಾಗ, ಅಥವಾ ಇನ್ಯಾರೇ I A S ಇರ್ಬೋದು, I P S ಇರ್ಬೋದು, ಯಾರೇ ತಪ್ಪು ಮಾಡಿದ್ರು ಕೂಡ ಲಂಕೇಶ್ ಇರಬೇಕಾಗಿತ್ತಲ್ಲ ಈ ಸಲ ಅನ್ನುವಂಥ ಮಾತು ನಮಗೆ ಗೊತ್ತಿಲ್ಲದಂಗೆ ಹೊರಗಡೆ ಬರುತ್ತೆ.
ಹೌದು. ಹೌದು ಸರ್, ಭಾಳ ಸಲ ನಾನು ಹ್ಞೂ
ಯಾಕಂದರೆ ಹೌದು, ಅನೇಕ ಜನ ಈಗ ನೀವು ಹೇಳ್ದಂಗೆ ನಿಮ್ಮಂಥ ಅನೇಕ ಜನರು ನೋಡೇ ಇಲ್ಲ ಲಂಕೇಶ್ನ. ಆದರೆ ಎಷ್ಟು ಪ್ರಭಾವಿತರಾಗಿದ್ದಾರೆ ಲಂಕೇಶರ ರೈಟಿಂಗ್ಸು, ಲಂಕೇಶರ ಪತ್ರಿಕೆಯಿಂದ, ನನಗಂತೂ ಆಶ್ಚರ್ಯ ಆಗುತ್ತೆ. ಲಂಕೇಶರು ತೀರ್ಕೊಂಡು ಇವತ್ತಿಗೆ ಇಪ್ಪತ್ತೈದು ವರ್ಷ ಆಯಿತು, ಕರೆಕ್ಟಾಗಿ ಇಪ್ಪತ್ತೈದು ವರ್ಷದ ಇದು.
ಹ್ಞೂ
ಇಪ್ಪತ್ತೈದು ವರ್ಷಗಳಲ್ಲಿ ಲಂಕೇಶರನ್ನ ಈ ಕರ್ನಾಟಕದ ಪರ್ಟಿಕ್ಯುಲರಾಗಿ ಯುವಜನತೆ ಇನ್ನು ಜೀವಂತವಾಗಿಟ್ಟಿದಾರಲ್ಲ, ಬಹುಶಃ ಯಾವ ಸಾಹಿತಿ ಕೂಡ ಇಷ್ಟೊಂದು ಜೀವಂತವಾಗಿಲ್ಲ. ಆಮೇಲೆ ಇನ್ನೊಂದು ಆಶ್ಚರ್ಯ ಏನು ಗೊತ್ತಾ ಧರಣೀಶ್ ಅವರೇ, ಲಂಕೇಶ್ಗೆ ಲಾಬಿಂಗ್ ಇರಲಿಲ್ಲ, ಜಾತಿ ಲಾಬಿ ಇರಲಿಲ್ಲ.
ಹ್ಞೂ
ಜಾತಿ ಲಾಬಿಗಳು ಕೆಲವರು ಸಾಹಿತಿಗಳನ್ನು ಓದ್ಕೊಂಡು ಓಡಾಡ್ತಾರೆ, ಅವರು ಪ್ರತಿ ವರ್ಷ ಎರಡು ಮೂರು ಇದು ಮಾಡುವಂಥದ್ದು, ಸ ಏನೋ ಒಂದು ಸಮಾರಂಭ ಮಾಡೋದು, ಅವ್ರ ಹೆಸರಲ್ಲಿ ಅವ್ರ ಹೆಸರಲ್ಲಿ ಪ್ರಶಸ್ತಿ ಕೊಡೋದು, ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಹೌದೌದು ಹ್ಞೂ ಹ್ಞೂ
ಆ ಥರ ಜಾತಿ ಲಾಬಿನೂ ಇಲ್ಲ ಮೇಷ್ಟ್ರಿಗೆ. ಶಿಷ್ಯಕೋಟಿಯ ಲಾಬಿ ಇದೆಯಾ? ಅವರು ಲ ಪ್ರೊಫೆಸರ್ ಆಗಿದ್ದರು, ರಿಸೈನ್ ಮಾಡಿದ್ರು, ಹೊಟ್ಟೋದ್ರು ಅನ್ನೋದು ಬಿಟ್ಟರೆ ಅವ್ರ ಸ್ಟೂಡೆಂಟ್ಸು ಕೂಡ ಯಾರು ಕೂಡ ಅವ್ರು ಲಾಬಿ ಮಾಡುವಂಥ ಇದರಲ್ಲಿ ಇರಲಿಲ್ಲ.
ಅಲ್ಲ ಅಲ್ಲ ಸರ್, ಶಿಷ್ಯರ ವಿಷಯದಲ್ಲಿ ನೋಡಿದ್ರೆ ಹಂಗೆ ನೋಡಿದ್ರೆ ದೊಡ್ಡ ಈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಿಷ್ಯರು ಹೊಂದಿರುವಂಥ ಅವರು.
ಹಾಂ, ಆ ರೀತಿ ನಾನು ಹೇಳ್ತಾ ಇರೋದು ಎರಡು, ಒಂದು ಅಕಾಡೆಮಿಕ್ ಆಗಿ ಶಿಷ್ಯರಾಗಿದ್ದಂಥವ್ರದ್ದು, ಇನ್ನೊಂದು ನಾನ್ ಅಕಾಡೆಮಿಕ್ ಆಗಿ ಅವ್ರನ್ನ ಫಾಲೋ ಮಾಡ್ತಾ ಇದ್ದಂಥ ಲಕ್ಷಾಂತರ ಜನ ಇದ್ದಾರೆ.
ಹ್ಞೂ
ನೀವು ಹೇಳ್ದಂಗೆ ಲಕ್ಷಾಂತರ ಜನ ಇದ್ದಾರೆ ಇವತ್ತಿಗೂ ಕೂಡ.
ಹೌದು
ಆದರೆ ಲಂಕೇಶು ಇವತ್ತಿಗೂ ಜೀವಂತವಾಗಿರೋದಕ್ಕೆ ಕಾರಣ ಅವರ ಬರಹದಲ್ಲಿನ ಜೀವಂತಿಕೆ, ಅವರ ಆಲೋಚನೆಗಳನ್ನು ಅಲ್ಲಿನ ಜೀವಂತಿಕೆ, ಮತ್ತು ಪ ಇನ್ನೂ ಇನ್ನೂ ನೂರು ವರ್ಷ ಕೂಡ ಪ್ರಸ್ತುತರಾಗಿರ್ತಾರೆ ಅಂತಲೇ ನನಗನ್ಸುತ್ತೆ. ನನಗೆ
ಅಲ್ಲ ಸರ್, ಅವರು ನೋಡಿ ನೀವು ಅಂದರೆ ಅವರು ಮೊದಲು ಉಪನ್ಯಾಸ, ಅನಂತರದಲ್ಲಿ ಪತ್ರಿಕೆ, ಬರಹಗಾರ, ಕತೆ, ನಾಟಕ, ಈವನ್ ಕವಿತೆಗಳು, ನಿಲುವು ಕವಿತೆಗಳು, ಆಯಿತಾ, ಅದಾದಮೇಲೆ ಸಿನಿಮಾ, ಅದಾದಮೇಲೆ ರಾಜಕೀಯ. ಸೊ ಒಂದು ವ್ಯಕ್ತಿಯಿಂದ ಇಷ್ಟೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಅನಿಸುತ್ತೆ. ಅಂದರೆ ನಿರಂತರವಾಗಿ ಬರೀತಿದ್ರು ಅವ್ರೇನು ಹೋಗಲಿ, ಕತೆ ಕವನ ಇದೆಲ್ಲ ಜೊತೆಗೆ ಅದು ಬೇರೆ ವಿಷಯ, ಅದೊಂದು ಅದು ಏನೋ ಸೃಜನಶೀಲ ಸಾಹಿತ್ಯ ಇನ್ನೊಂದು, ಅದೆಲ್ಲದ್ರ ಜೊತೆಗೆ ಪತ್ರಿಕೆಗೆ ನಿರಂತರವಾಗಿ ಹಲವಾರು ಅಂಕಣಗಳನ್ನು ಬರೆದಿದ್ದಾರೆ. ಸೊ ಅವರ ಆ ದೈತ್ಯ ಪ್ರತಿಭೆ ಬಗ್ಗೆ ದಯವಿಟ್ಟು ವರ್ಣಿಸಿ.
ನಾನೊಮ್ಮೆ ಚಂದ್ರಶೇಖರ್ ಪಾಟೀಲ್ ಅವ್ರನ್ನ ಕೇಳ್ತಾ ಇದ್ದೆ, ಸರ್ ಲಂಕೇಶು ಮತ್ತು ಅನಂತಮೂರ್ತಿಯವ್ರಿಗೂ ವ್ಯತ್ಯಾಸ ಏನು ಸರ್ ಅಂತ ಹೇಳ್ಬಿಡ್ತೆ. ಹೇ, ಅನಂತಮೂರ್ತಿ ಅವರು ಭಾಳ ಟ್ಯಾಲೆಂಟೆಡ್ ಕಣ್ರಿ ಅವರು, is a very talented man ಅಂತ ಹೇಳಿದ್ರು. ಲಂಕೇಶ್ ಸರ್ ಅಂತಂದರೆ ಲಂಕೇಶ್ ಜೀನಿಯಸ್ ಅಂತ ಹೇಳಿದ್ರು.
ಹ್ಞೂ
ವ್ಯತ್ಯಾಸ ಇಷ್ಟೇ, genius is inborn, is basically is a genius.
ಹ್ಞೂ ಹ್ಞೂ
ನೋಡಿ, ಈಗ ನಾಟಕಗಳು ಅಂತ ಹೇಳಿದಾಗ ಅವರು ಅವರು ಗತಿಸಿ ಹೋಗಿ ಈಗಾಗಲೇ ಎಂಬತ್ತು ಐದು ಎಪ್ಪತ್ತು ಅಂದರೆ ಅರವತ್ತ ಐದರಲ್ಲಿ ಅವ್ರು ಸತ್ತರು ಕೂಡ ಇಪ್ಪತ್ತೈದು ವರ್ಷ ಆಗಿದೆ ಅಂತ ಹೇಳಿದ್ರೆ ಸುಮಾರು ತೊಂಬತ್ತು ವರ್ಷದವರೆಗೂ ಆಯ್ತು. ಈಗ ತೊಂಬತ್ತು ವರ್ಷಗಳಾದಮೇಲೂ ಕೂಡ ಅವರನ್ನು ನಾಟಕ ಅಂದಾಗ ನಿಮಗೆ ಫಸ್ಟ್ ಹೆಸರು ಬರೋದು ಯಾವುದು? Sankranti.
ಹ್ಞೂ Sankranti.
Sankranti is the best drama ಅಂತ ಹೇಳ್ತಾರೆ. ಕಾದಂಬರಿ ಅಂತಾಗ ಅಂದಾಗ ಮುಸ್ಸಂಜೆಯ ಕಥಾಪ್ರಸಂಗ ಬರುತ್ತೆ. ಕಾವ್ಯ ಅಂದಾಗ ಕನ್ನಡದಲ್ಲಿ ಅವ್ವ ಅಂತ ಕಾವ್ಯ ನನಗೆ ಬಂದಿದೆಯಲ್ಲೋ ಗೊತ್ತಿಲ್ಲ, ನನ್ನ ನಾಲೆಡ್ಜ್ ಭಾಳ ಕಡಿಮೆ ಅಂತ ಅನಿಸುತ್ತೆ.
ಅಲ್ಲ ಅಲ್ಲ ಸರ್, ನೋ ಅದಲ್ಲದೆ ಬರೇ ನಾಲ್ಕೈದು ಲೈನ್ಗಳ ನೀಲು ಕಾವ್ಯಗಳು ಎಷ್ಟು. ಹ್ಞೂ ಹ್ಞೂ
ನೀಲು, ಆ ನೀಲು ಹೆಂಗೆ ಬರ್ತಿದ್ರು ಗೊತ್ತಾ? ಅವಾಗ ಆಗ ಬಟರ್ ಪೇಪರ್ ಇರ್ತಾಯಿತ್ತು, ಆಗ ಪ್ರಿಂಟಿಂಗ್ ಇದೆಲ್ಲ ಇರ್ತಾ ಇರಲಿಲ್ಲ.
ಹ್ಞೂ
ಅವ್ರು ಏನು ಮಾಡ್ತಿದ್ರು, ಬಟರ್ ಪೇಪರ್ ಮೇಲೆ ಪ್ರಿಂಟ್ ತಗೊಂಡು ಬರ್ತಾಯಿದ್ರು. ಎಲ್ಲೋ ಒಂದು ಕಾರ್ನರಲ್ಲಿ ಜಾಗ ಮಿಗುತ್ತಲ್ಲ, ಅದಕ್ಕೊಂದು ಬಾಕ್ಸ್ ಹಾಕಿ ತಂದು ಕೊಡ್ತಾಯಿದ್ರು ಆ ಹುಡುಗರು.
ಹ್ಞೂ ಅಚ್ಚಾ.
ಇವರು ಪೆನ್ ತಗೊಂಡಿದ್ದೆ, ಅಲ್ಲೇ ಒಂದು ಬ್ಲ್ಯಾಕ್ ಪೆನ್ ತಗೊಂಡು ಅಲ್ಲೇ ಬರೆದ್ಬಿಟ್ಟು ಕಳಿಸ್ಬಿಡ್ತಾಯಿದ್ರು. ಅದನ್ನೇನು ಹಿಂದೆ ಬರೆದಿಟ್ಕೊಂಡು ಅದು ನೋಡಿಕೊಂಡು ಕಾಪಿ ಮಾಡಿದ್ದಲ್ಲ, ಆ ಕ್ಷಣದಲ್ಲಿ ಆ ಕ್ಷಣದಲ್ಲಿ ಅಲ್ಲೇ ಆ ಜಾಗಕ್ಕೆ ಎಷ್ಟು ಬೇಕೋ.
ಅಲ್ಲ, ಬಟ್ ನೀಲು ಬಗ್ಗೆ ಮಾತಾಡ್ಬೇಕಂದ್ರೆ ಇನ್ನೊಂದೇನೆಂದರೆ ಅದರಲ್ಲೊಂದು ತುಂಟತನ ಇರ್ತಿತ್ತು, ಪೋಲಿತನ ಇರ್ತಿತ್ತು, ಮತ್ತು ಗಂಭೀರತನೂ ಇರ್ತಿತ್ತು,
ಜೀವಂತಿಕೆ ಅನ್ನೋದು ಅದನ್ನೇ ನಾನು ಹೇಳಿದ್ದು.
ಹ್ಞೂ
ನಮ್ಗೆ ಯಾಕೆ ಲಂಕೇಶ್ ಇಷ್ಟ ಆಗ್ತಾರೆ ಅಂತಂದರೆ ಅವರ ಪೋಲಿತನ, ಅವರ ಪ್ರೀತಿ, ಅವರ ಜೀವಂತಿಕೆ ಎಲ್ಲವೂ ಕೂಡ ನಮ್ಗೆ ಇಷ್ಟ ಆಗ್ಬಿಡುತ್ತೆ.
ಹ್ಞೂ ಅಂದರೆ ಒಟ್ಟು ಒಂದು ಮನುಷ್ಯ ಹೇಗಿರಬೇಕು ಆಗಿರ್ತಿದ್ರು. ಹ್ಞೂ ಹ್ಞೂ
ಹಾಗಿರ್ಬೇಕು, ಎಲ್ಲವೂ ಬೇಕು ಅನ್ನೋ ಥರ. ಈಗ ಇವರು ನಜೀರ್ ಸಾಬ್ರು ಹೇಳ್ತಾಯಿದ್ರು, ನಮ್ಮ ನೀರ್ ಸಾಬ್ ಅಂತ ಕರಿತೀವರು, ನಜೀರ್ ಸಾಬ್ರು ಹೇಳ್ತಾಯಿದ್ರು, ಭಾಳ ಭಾಳ ಒಡನಾಟ.
ಹ್ಞೂ ಅವ್ರಿಗೂ ಲಂಕೇಶ್ ಅವ್ರಿಗೂ ಭಾಳ ಒಳ್ಳೆಯ ಸ್ನೇಹಿತರು. ಹ್ಞೂ
ಅವ್ರು ಹೇಳ್ತಾಯಿದ್ರು, ಎಲ್ಲರೂ ಎಲ್ಲ ಹಿಂಗೆ ಸೇರಿದ್ವಿ, ಎಲ್ಲ ಮಾತಾಡ್ತಾಯಿದ್ರು. ಲಂಕೇಶ್ ಪತ್ರಿಕೆ ಬಂದ ತಕ್ಷಣ ನೀವೇನು ಓದ್ತೀರಾ ಅಂತ, ನಾನು ಈ ದಿನ ಅಂತ ಒಬ್ಬರು, ಇನ್ನೊಬ್ಬರು ಟೀಕೆ ಟಿಪ್ಪಣಿ ಅಂತ ಒಬ್ಬರು, ಎಲ್ಲರೂ ಹೇಳ್ತಾಯಿದ್ರು. ಇವ್ರನ್ನ ಕೇಳಿದಾಗ, ನಜೀರ್ ಸಾಬ್ರನ್ನ ಕೇಳಿದಾಗ ನಾನು ತುಂಟಾಟ ಇಂದ ಆರಂಭ ಮಾಡ್ತಿದ್ದೆ ಅಂತ ಹೇಳಿದ್ರು.
ಹ್ಞೂ
ಅಂದರೆ ತುಂಟಾಟ ಒಂದು ಪೋಲಿಯ ಇದಾದರೂ ಕೂಡ ಅದರಲ್ಲೂ ಕೂಡ ಎಷ್ಟು ಆ ಬರೆಯೋದ್ರಲ್ಲೂ ಕೂಡ ಎಷ್ಟು ಡೀಸೆಂಟ್ ಆಗಿರ್ತಿತ್ತು ಅಂತಂದರೆ ಅದು ಪೋಲಿತನ ಅನ್ನಿಸ್ತಾ ಇರಲಿಲ್ಲ.
ಹ್ಞೂ ಹೌದು.
ಅದು ನಮಗೆ ಫೀಲ್ ಆಗ್ತಾ ಇತ್ತು ಅದು ಪೋಲಿತನ ಅಂತ ಹೇಳ್ಬಿಟ್ಟದೆ.
ಹ್ಞೂ
ಆ ಬಳಸುವಂಥ ಭಾಷೆ ಇದೆಯಲ್ಲ, ಬಹುಶಃ ಕನ್ನಡದ ಭಾಷೆನ ಹಂಗೆ ಬಳಸ್ಕೊಂಡಂತಹ ಇನ್ನೊಬ್ಬ ಸಾಹಿತಿ ನನಗಂತೂ ಕಂಡಿಲ್ಲ. ಇದ್ದಾರೆ ಭಾಳ ದೊಡ್ಡ ದೊಡ್ಡ ಸಾಹಿತಿಗಳಿದ್ದಾರೆ, ಕನ್ನಡವನ್ನು ಲೀಲಾಜಾಲವಾಗಿ ಬಳಸ್ತಾ ಇದ್ದಾರೆ. ಅದು ಒಂದು ಫೌಂಟೈನ್ ರೀತಿಯಲ್ಲಿ ಆ ಬಳಸಿದ್ದಿದೆಯಲ್ಲ ಆ ಭಾಷೆನ, ಬಹುಶಃ ಲಂಕೇಶ್ ಅನ್ಸುತ್ತೆ. ಇವತ್ತಿಗೂ ನೋಡಿ, ಸಣ್ಣ ಕಥೆಗಳಲ್ಲಿ ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆಯನ್ನು ಕೋಟ್ ಮಾಡ್ತಾರೆ. ನಾನಾಗಲೇ ಹೇಳ್ದಂಗೆ ಇದು ಕವನ ಅಂದಾಗ ಅವ್ವಾನ್ ಕವ ಕೋಟ್ ಮಾಡ್ತಾರೆ.
ಹ್ಞೂ
ಆಮೇಲೆ ಇದು ಒಳ್ಳೆ ಸಿನಿಮಾ ಅಂತ ಹೇಳಿದಾಗ ಎಲ್ಲರೂ ಕೂಡ ಸಿನಿಮಾ ವಿಚಾರದಲ್ಲಿ ಬರೀ ಆವಾಗ ಬರ್ತಾ ಇದ್ದೇನು, ಧರ್ಮವನ್ನು ತಗೊಳ್ತಾಯಿದ್ರು, ಜಾತಿಯನ್ನು ತಗೊಳ್ತಾಯಿದ್ರು, ಹೆಣ್ಣನ್ನು ತಗೊಳ್ತಾಯಿದ್ರು. ಈ ಎಲ್ಲವನ್ನೂ ಮೀರಿ ನಗರೀಕರಣದ ಬಗ್ಗೆ ಒಂದು ಸಿನಿಮಾ ಮಾಡಿ ನ್ಯಾಷನಲ್ ಅವಾರ್ಡ್ ತಗೊಳ್ತಾರೆ ಅಂತಂದರೆ ಹೆಂಗೆ ಸಾಧ್ಯ ಹೇಳಿ?
ಹ್ಞೂ ಅದು ನೋಡಿ ಸರ್, ಆಮೇಲೆ ಅವರೇನು ಬೇಸಿಕಲಿ ಸಿನಿಮಾ ಮಾಡಬೇಕು ಅಂದ್ಕೊಂಡವರಲ್ಲ, ಸಿನಿಮಾ ಕಲ್ತವರಲ್ಲ, ಓಲಿ ಸಿನಿಮಾದಲ್ಲಿ ಒಂದು ಹತ್ತಾರು ವರ್ಷ ಕೆಲಸ ಮಾಡಿದವರಲ್ಲ, ಆದರೆ ಸಿನಿಮಾ ಮಾಡಿದರು, ರಾಷ್ಟ್ರ ಪ್ರಶಸ್ತಿ ತೊಗೊಂಡ್ರು.
ಅಲ್ಲ, ಹೌದು. ಹ್ಞೂ ಅಲ್ಲ, ಇವತ್ತಿಗೂ ಕೂಡ ನಿರ್ದೇಶನಕ್ಕೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರೋದು ಅವ್ರಿಗೆ, ಅಂಥ ಒಂದು ಪ್ರಶಸ್ತಿ ಸಿಕ್ಕಿರೋದು.
ಹ್ಞೂ
ಅನೇಕ ಭಾಳ ಜನ ಪ್ರಿಜಿಡಿಸಸ್ ಇಟ್ಕೊಂಡಿರ್ತಾರೆ, ಅವ್ರ ಹೆಸರನ್ನು ಕೋಟ್ ಮಾಡಲ್ಲ ಭಾಳ ಕಡೆ. ಅದು ನಾನು ಹೇಳ್ತಾ ಇದ್ದೀನಲ್ಲ, ಅತ್ಯುತ್ತಮವಾದಂತಹ ಇದು ಸಿಕ್ಕಿರುವಂಥದ್ದು ಅವ್ರದ್ದು. ಆಮೇಲೆ ಸಿನಿಮಾ ಹಾಡು ಬರೆಯೋದ್ರ ಬಗ್ಗೆ ಒಂದು ಚಾಲೆಂಜ್ ಆಗುತ್ತೆ.
ಹ್ಞೂ
ಏ ಸಿನಿಮಾ ಹಾಡು ಬರೆಯೋದು ಅಷ್ಟು ಕಷ್ಟ, ಅಷ್ಟು ಸುಲಭ ಅಲ್ಲ, ನೀವು ಬರ್ದಂಗೆಲ್ಲ ಬರೆಯೋಕ್ಕಾಗ್ಬಿಡಲ್ಲ ಅಂತ ಯಾರೋ ಒಬ್ಬರು ಸಾಹಿತಿ ಹಿಂಗೆ ಮಾತಾಡ್ತಾ ಹೇಳ್ತಾರೆ. ತಕ್ಷಣ ಮೂರು ಹಾಡು ಬರ್ಕೊಡ್ತಾರೆ.
ಅದ ಎಲ್ಲಿಂದಲೂ ತನಕ ಹ್ಞೂ
ಎಂಥ ಎಲ್ಲಿದ್ದೆ ಇಲ್ಲಿ ತನಕ, ಆಮೇಲೆ ಕೆಂಪಾದವು ಎಲ್ಲ ಕೆಂಪಾವು, ಆಮೇಲೆ ಕರಿಯವನ ಗುಡಿತಾವ ಅರಳಾವೆ ಬಿಳಿ ಹೂವು, ಎಂಥ ಹಾಡುಗಳವು, ಎಂದಿಗೂ ಕೂಡ ಮರೀಲಾರದಂಥ ಕನ್ನಡದ ಹಾಡುಗಳವು.
ಹ್ಞೂ ಖಂಡಿತ ಮರೆಯೋಕ್ಕಾಗಲ್ಲ ಸರ್. ಆಮೇಲೆ ಇವತ್ತು ಕೇಳಿದ್ರು ಅದರಲ್ಲಿ ಏನೋ ಒಂಥರ ಒಂದು ಒಂದು ರೋಮಾಂಚನ ಆಗುತ್ತೆ. ಹ್ಞೂ
ಹೌದು ಹೌದು, ಆ ಹಾಡುಗಳನ್ನು ನೀವು, ಆ ಮೂರು ಹಾಡುಗಳನ್ನು ನೀವು ಕೇಳಿ ನೀವು ಇನ್ವಾಲ್ವ್ ಆಗಿಬಿಡ್ತೀರ, ಇನ್ವಾಲ್ವ್ ಆಗಿಬಿಡ್ತೀವಿ ಅಲ್ಲಿ.
ಕೇ ಅವಾಗವಾಗ ಹ್ಞೂ ಖಂಡಿತ ಸರ್, ಹೌದು.
ಹಂಗೆ ಸಾಧ್ಯ. ಮನುಷ್ಯನ ಕೈಯಲ್ಲಿ ಈಡಿಪಸ್ ಅಂತ ಒಂದು ಕ್ಲಿಷ್ಟಕರವಾದಂತಹ ಒಂದು ನಾಟಕನ ಅಷ್ಟು ಅದ್ಭುತವಾಗಿ ಬರೆಯೋಕ್ಕೆ ಸಾಧ್ಯನಾ?
ಹ್ಞೂ
ಯಾರೋ ಫ್ರೆಂಚಲ್ಲಿ ಬರೆದಿರುವಂತಹ ಬೋದಿಲೇರ್ ಬಗ್ಗೆ ಬೋದಿಲೇರ್ನ ಕನ್ನಡಕ್ಕೆ ಎಷ್ಟು ಚೆನ್ನಾಗಿ ಎಷ್ಟು ಸುಂದರವಾಗಿ ತರ್ತಾರೆ ಅಂತಂದರೆ ಎಂಥ ಅದ್ಭುತವಾದ ಇದಲ್ವಾ ಅದು ಬೋದಿಲೇರ್ ಅಂತ ಅನ್ನುವಂಥದ್ದು.
ಅದು ಅದನ್ನ ಹೇಳಕ್ಕೋದು.
ಇವೆಲ್ಲವನ್ನು ನೋಡಿದಾಗ ಆಮೇಲೆ ನಮಗೆ ಇನ್ನೊಂದು ಧರಣೀಶ್ ಅವರೇ, ಮೇಜರಾಗಿ ಈ ಫಾರಿನ್ ಆಥರ್ಸ್ ಇದ್ದಾರಲ್ಲ, ಬೇರೆ ವಿದೇಶಿ ಆಥರ್ಸ್ ಇದ್ದಾರೆ, ಇಂಗ್ಲೀಷ್ ಆಥರ್ಸು ಮತ್ತು ಫ್ರೆಂಚ್ ಆಥರ್ಸು, ರೋಮನ್ ಆಥರ್ಸು, ಈ ಆಥರ್ಸ್ನ ಕನ್ನಡಕ್ಕೆ ಅಷ್ಟು ಸುಲಭವಾಗಿ ಪರಿಚಯ ಮಾಡಿಕೊಟ್ರು ಕೂಡ ಲಂಕೇಶ.
ಹ್ಞೂ ಖಂಡಿತ ಸರ್. ನಾನು ಒಂದು ಹೇಳ್ಬೇಕು ಅಂದರೆ, ಇನ್ಫ್ಯಾಕ್ಟ್ ಮೊದಲನೇ ಸಲ ಸ್ಕೂಲಲ್ಲಿ ಶೇಕ್ಸ್ಪಿಯರು ಏನೋ ಅದೆಲ್ಲ ನಾವು ಕೇಳಿದ್ವಿ ಬಿಟ್ಟರೆ ಒಂದು ಖಂಡಿತ ಕೇಳಿಲ್ಲ.
ಈಗ ಹೆಮಿಂಗ್ವೇನಲ್ಲಿ ಕೇಳಿರ್ತೀರಿ ನೀವು, ಬೋದಿಲೇರ್ನಲ್ಲಿ ಕೇಳಿರ್ತೀರಿ ನೀವು,
ಕಣ್ ಬೋದಿಲೇರ್ನಂತೂ ಖಂಡಿತ ಕೇಳಿರಲಿಲ್ಲ ಸರ್.
ಮಾರ್ಕ್ವೆಸ್ನಲ್ಲಿ ಕೇಳಿರ್ತೀರಿ.
ಆ ಒಂದು ಬೋದಿಲೇರ್ನ ನಾನು ಅದು ಎಷ್ಟು ಸಲ ಓದಿದ್ದೀನೋ ಗೊತ್ತಿಲ್ಲ ಸರ್.
ಹೌದು ಹೌದು, ಅದು ಅವ್ರ ಬರಹ ಎಂಥ ಆಕರ್ಷಣೆ ಇರುತ್ತೆ ಅಂತಂದರೆ ಅದು ನಿಮ್ಮನ್ನು ಸೆಳ್ಕೊಂಬಿಡುತ್ತಂಗೆ.
ಹ್ಞೂ
ಅವ್ರು ಏನು ಬರೆದ್ರು ಕೂಡ ಅರ್ಧದಲ್ಲಿ ಬಿಟ್ಟು ಹೋಗೋಕ್ಕಾಗಲ್ಲ, ಓದಬೇಕನ್ಸುತ್ತೆ.
ಹ್ಞೂ ಹೌದು,
ಆ ಟೀಕೆ ಟಿಪ್ಪಣಿನ ನೀವು ಮೊದಲನ್ನ ಮೊದಲನೇ ಸಾಲು ಓದಿದ ತಕ್ಷಣ ಕಡೆ ಸಾಲವರೆಗೂ ಆ ಕಡೆ ಕಡೆ ತಿರುಗ್ದಂಗೆ ಓದಬೇಕಾಗತ್ತೆ ಅಂತ. ಅಂದರೆ ಪತ್ರಿಕೋದ್ಯಮಕ್ಕೂ ಒಂದು ಹೊಸ ಟಚ್ ಕೊಟ್ರಲ್ಲ. ಪತ್ರಿಕೋದ್ಯಮ ಏನು ನಾರ್ತಾ ಇತ್ತು, ಆ ಭಾಷೆ ಆ ಇದು ಅದೆಲ್ಲ ನೋಡಿಬಿಟ್ಟು ಮಡಿವಂತಿಕೆಯಿಂದ ನರಳ್ತಾ ಇತ್ತದು
ತುಂಬ ಮಡಿವಂತಿಕೆಯಿಂದ. ಹ್ಞೂ ಆಮೇಲೆ ತುಂಬ ಚೌಕಟ್ಟು. ಹ್ಞೂ
ಚೌಕಟ್ಟು ಅಷ್ಟಲ್ಲೇ. ಬಟ್ ಎಲ್ಲ ಇದನ್ನು ಬ್ರೇಕ್ ಮಾಡಿದ್ರಲ್ಲ. ಆ ಲಂಕೇಶ್ ಪತ್ರಿಕೆ ಭಾಷೆ ಇದೆಯಲ್ಲ, ಆ ಭಾಷೆನ ಜನ ಅಕ್ಸೆಪ್ಟ್ ಮಾಡ್ಕೊಳ್ತಾರ ಅಂತ ಇದ್ದಿತ್ತು. ಭಾಳ ಜನಕ್ಕೆ ಇದೇನಪ್ಪ ಇದು ಪತ್ರಿಕೆ ಭಾಷೆನ ಅಂತಿತ್ತು. ಪತ್ರಿಕೆ ಭಾಷೆ ಹೆಂಗಿರಬೇಕು ಅನ್ನೋದನ್ನೇ ಬದಲಾವಣೆ ಮಾಡಿದ್ರು. ಅದು ಲಂಕೇಶ್. ಅದಕ್ಕೆ is genius ಅಂತ ಹೇಳುವಂಥ ಮಾತು. ನಿಜವಾಗ್ಲೂ ಮೇಷ್ಟ್ರ ಬಗ್ಗೆ ಹೇಳಬೇಕು ಅಂತಂದರೆ ಅನೇಕ ಇನ್ಸಿಡೆನ್ಸ್ಗಳಿದ್ದಾವೆ, ಬೇಕಾದಷ್ಟು ಇನ್ಸಿಡೆನ್ಸ್ಗಳಿದ್ದಾವೆ. ಇಪ್ಪತ್ತು ವರ್ಷ ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದ್ದು. ಇಪ್ಪತ್ತು ವರ್ಷಗಳ ಕಾಲ ನಮಗೆ ಕೊಟ್ಟಂತಹ ಯಾವ ಯೂನಿವರ್ಸಿಟಿನೂ ಅದನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ.
ಸರ್, ನಾನು ಅವಾಗ ಮಾತಾಡ್ತಾ ಹೇಳಿದ್ನಲ್ಲ, ನಾವು ಲಂಕೇಶ್ ಅವ್ರನ್ನ ಈ ತಲೆಮಾರಿಗೆ ಪರಿಚಯಿಸುವಂಥ ಕೆಲಸ ಮಾಡಬೇಕು ಅಂತ. ಸೊ ಈಗ ನೋಡಿ, ಜಾತಿ ಬಗ್ಗೆ ಧರ್ಮದ ಬಗ್ಗೆ ನಿಜಕ್ಕೂ ಒಂದು ವಿಷಮ ಸ್ಥಿತಿ ಇದೆ. ಸೊ ಹಾಗಾಗಿ ಲಂಕೇಶ್ ಅವರು ಅವರ ದೃಷ್ಟಿಯಲ್ಲಿ ಜಾತಿ ಹೇಗಿತ್ತು, ಅವರು ಹೇಗೆ ನೋಡ್ತಾ ಇದ್ರು, ಜಾತಿ ಹೇಗಿರಬೇಕು ಅಂತ ಪ್ರತಿಪಾದಿಸ್ತಿದ್ರು ಅಂತ.
ನೋಡಿ, ಅಲ್ಲಿ ಒಂದು ಒಂದು ಇನ್ಸಿಡೆನ್ಸ್ ಹೇಳೋದಾದರೆ ನಿಮಗೆ, ಒಮ್ಮೆ ಒಬ್ಬ ಮಠಾಧಿಪತಿಗಳು ನನಗೆ ಕರೆದ್ರು.
ಅವರು ಪಾಪ ವೀರಶೈವ ಮಠಾಧಿಪತಿಗಳು. ನನ್ನ ಕರೆದ್ರು. ನನ್ನ ಕರೆದು ಬಿಟ್ಟಿದ್ದೆ, ಈ ಸಲ ನಮ್ಮ ಮಠದ ಪ್ರಶಸ್ತಿನ ನಿಮ್ಮ ಲಂಕೇಶ್ ಅವ್ರಿಗೆ ಕೊಡಬೇಕು ಅಂತಿದ್ದೀವರಪ್ಪ, ನೀವು ಹೋಗ್ಬಿಟ್ಟು ಲಂಕೇಶ್ ಅವ್ರಿಗೆ ಹೇಳಿ ಅಂತ ಹೇಳಿದ್ರು. ಆಮೇಲೆ ನಾನು ಸಂತೋಷವಾಗಿ ಹೋದೆ. ಹೋಗಿದ್ದೆ, ಸರ್ ನಿಮ್ಗೆ ಈ ಸಲ ಇಂಥ ಮಠದವರು ನಿಮ್ಗೆ ಪ್ರಶಸ್ತಿ ಕೊಡ್ತಾಯಿದ್ದಾರೆ. ಅವರು ಹಿಂಗೆ ಸಿಗರೇಟ್ ಎತ್ಕೊಂಡು ನನಗೆ ಯಾಕೆ ಕೊಡ್ತಾರೆ ಅಂತಂದರು. ಸರ್ ನೀವು ಪ್ರಶಸ್ತಿ ಕೊಡ್ತಾ ಇದ್ದಾರೆ ಸರ್, ಒಳ್ಳೆ ರೈಟರ್ ಅಂತಂದ್ರೆ ನಿನಗೆ ಕೊಡ್ಲಿಕ್ಕೆ ಹೇಳು ಅಂತಂದ್ರು. ಸರ್ ನಾನು ಹುಡುಗ, ನನಗೆ ಹೆಂಗೆ ಸರ್ ಕೊಡ್ತಾರೆ, ನಿಮಗೆ ಕೊಡಬೇಕು, ಬೇಡ ಅಂತ ಹೇಳಿದ್ರು. ನನಗೆ ಬೇಜಾರಾಗ್ಬಿಡ್ತು, ಏನಪ್ಪ ಮೇಷ್ಟ್ರು ಹಿಂಗೆ ಮಾಡಿಬಿಟ್ರಲ್ಲ, ಸ್ವಾಮೀಜಿ ಅಷ್ಟು ಪ್ರೀತಿಯಿಂದ ಪ್ರಶಸ್ತಿ ಕೊಡ್ತೀವಿ ಅಂದ್ರೆ.
ಹ್ಞೂ
ಆಮೇಲೆ ನಾನು ಹೋಗಿ ಸ್ವಾಮೀಜಿಗಳಿಗೆ ಹೇಳಿದೆ, ಸ್ವಾಮೀಜಿಯವರು ಸ್ವೀಕರಿಸ್ತಾ ಇಲ್ಲ ಅಂತ. ನೆಕ್ಸ್ಟ್ ವೀಕ್ ಏನಾಯಿತು, ಪ್ರಶಸ್ತಿ ಪ್ರಕಟ ಆಯಿತು. ಯಾರಿಗೋ ಒಬ್ರಿಗೆ ವೀರಶೈವರಿಗೆ ಕೊಟ್ಟಿದ್ದರು. ನನ್ನ ಕರೆದ್ರು ಮೇಷ್ಟ್ರು. ಕರೆದುಬಿಟ್ಟು ನಾನು ಯಾಕೆ ಬೇಡ ಅಂದೆ ಗೊತ್ತಾಯ್ತಾನೆ ಈಗ, ನಾನು ಲಿಂಗಾಯತ ಅಂತ ಅನ್ನೋ ಕಾರಣಕ್ಕೋಸ್ಕರ ಕೊಡೋಕೆ ಬಂದಿದ್ದಾರೆ ನನ್ನ ಪ್ರಶಸ್ತಿ ಅಷ್ಟೇ, ಇನ್ನೇನಲ್ಲ.
ಹ್ಞೂ
ಈಗ ನೋಡಿ ನಾನು ಬೇಡ ಅಂತ ತಕ್ಷಣ ಇನ್ನೊಬ್ಬರು ವೀರಶೈವರಿಗೆ ಕೊಟ್ಟರು.
ಹ್ಞೂ
ಈ ಜಾತಿ ನಮ್ಗೆ ಬೇಕಾ ಅಂತೇಳ್ಬಿಟ್ಟು ಜಾತೀಯತೆ ಬಗ್ಗೆ ಎಷ್ಟು ಕಂಡ ತುಂಡವಾಗಿ ಅವ್ರು ಮಾತಾಡ್ತಿದ್ರು ಅಂದರೆ ಅವ್ರಿಗೆ ಎಷ್ಟು ಕ್ಲಾರಿಟಿ ಇತ್ತು ಅಂತ ಹೇಳಿದ್ರೆ, ಒಂದು ಸಲ ಅವರ ಚೇಂಬರಲ್ಲೇ ಒಂದು ಇದು ನಡೆಯುತ್ತೆ. ಒಬ್ಬ ಮೇಜರ್ ಕಮ್ಯುನಿಟಿಯ ವ್ಯಕ್ತಿ ಬಂದಿದ್ದೆ, ನನ್ನ ಬಗ್ಗೆ ಹೇಳ್ತಾರೆ, ಕಂಪ್ಲೇಂಟ್ ಹೇಳ್ತಾರೆ, ಅವ್ರ ಜಾತಿದು ಯಾವುದೋ ಒಂದು ಸಮಾವೇಶಕ್ಕೆ ಹೋಗ್ಬಿಟ್ಟಿದ್ದ ಅಂತ ಹೇಳ್ಬಿಟ್ಟು. ಲಂಕೇಶ್ಗೆ ಎರಡು ಮೂರು ಸಲ ಹೇಳ್ತಾರೆ, ಲಂಕೇಶ್ ಅವರು ಕೇಳಿಸ್ಕೊಳ್ದೇ ಇರ್ತಾರೆ. ಆಮೇಲೆ ವ್ಯಕ್ತಿ ಕೇಳ್ತಾರೆ, ನೀನು ಕಳೆದ ಮೂರು ವಾರಗಳಿಂದ ನಿಮ್ಮ ಜಾತಿಯ ನಾಯಕರ ಬಗ್ಗೆನೇ ಬರಿತಾ ಇದೆಯಲ್ಲ, ಅದು ಜಾತೀಯತೆ ಅಲ್ವಾ ಅದು?
ಹ್ಞೂ
ಅವನು ಯಾರೋ ಆ ಹೆಸರೇ ಗೊತ್ತಿಲ್ಲ ಅಂಥ ಜಾತಿ ಅವನು ಯಾವುದೋ ಅವ್ರ ಸಮಾವೇಶಕ್ಕೆ ಹೋಗ್ಬಿಟ್ರೆ ಅದನ್ನು ಬರೀತೀಯಲ್ಲ ನೀನು. ಅದಕ್ಕೆ ನಾನು ಹೇಳೋದು, ಸಿಂಹಗಳಿಗೆ, ಚಿರತೆಗಳಿಗೆ, ಹುಲಿಗಳಿಗೆ, ತೋಳಗಳಿಗೆ ಸಂಘಟನೆ ಅವಶ್ಯಕತೆ ಇಲ್ಲ, ಮೊಲಗಳಿಗೆ, ಕುರಿಗಳಿಗೆ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ.
ಹ್ಞೂ
ಅಂದರೆ ಸಣ್ಣ ಸಮುದಾಯಗಳು ಆರ್ಗನೈಸ್ ಆಗಬೇಕು. ಆ ಆರ್ಗನೈಸ್ ಆದರೆ ಮಾತ್ರ ದೊಡ್ಡ ಸಮುದಾಯದ ಎದುರು ಫೈಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ತನ್ನ ಹಕ್ಕುಗಳನ್ನು ಕೇಳಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋಂಥ ಕ್ಲಾರಿಟಿ ಇದೆಯಲ್ಲ, that's great.
Sir, ಅದೇ ರೀತಿ ಧರ್ಮದ ಬಗ್ಗೆ ಅವರ ನಿಲುವು ಏನಿತ್ತು?
ಧರ್ಮದ ಬಗ್ಗೆನೂ ಅಷ್ಟೇ, ಅವರು ಎಂದೂ ಕೂಡ ಯಾವುದೇ ಒಂದು ಧರ್ಮವನ್ನು ಅವರು ಪ್ರೀಚ್ ಮಾಡುವಂಥ ಇದಕ್ಕೆ ಬರಲೇ ಇಲ್ಲ. ಅವರು ಅವರು ಎಂದೂ ಅದನ್ನು ನಾನಂತೂ ಕಂಡೇ ಇಲ್ಲ, ನಾನು ಇಂಥ ಧರ್ಮೀಯ ಅಂತ ಹೇಳ್ಕೊಳ್ಳುವಂಥದ್ದಂತೂ ಕಂಡೇ ಇಲ್ಲ. ಆದರೆ ಮೈನರ್ ಕಮ್ಯುನಿಟಿ, ಮೈನರ್ ಧರ್ಮಗಳು ಯಾವುದಿದ್ದಾವೆ ಭಾರತ ದೇಶದಲ್ಲಿ, ಆ ಎಲ್ಲ ಧರ್ಮಗಳ ಬಗ್ಗೆ ಅವ್ರಿಗೆ ಭಾಳ ಪ್ರೀತಿ ಇತ್ತು.
ಹ್ಞೂ
ಹಾಗಂತೇಳಿ ತನ್ನ ಧರ್ಮದ ಬಗ್ಗೆ ಏನು ಇದೇನಿರಲಿಲ್ಲ. ಬಟ್ ಅಲ್ಲಿರುವಂತಹ ಕ ಇದಿದೆಯಲ್ಲ, ಕರ್ಮಠತೆ ಇದೆಯಲ್ಲ, ಆ ಕರ್ಮಠತೆಯನ್ನು ಅವರು ವಿರೋಧಿಸ್ತಾ ಇದ್ದರು. ಆದರೆ ಬೇರೆ ಸಮುದಾಯಗಳ ಮೇಲೆ, ಸಣ್ಣ ಸಮುದಾಯಗಳ ಸಣ್ಣ ಧರ್ಮಗಳ ಮೇಲೆ ಅಟ್ಯಾಕ್ ಆದಾಗ ಅವರು ಭಾಳ ಖಂಡತುಂಡವಾಗಿ ಖಂಡಿಸ್ತಾಯಿದ್ರು. ನಾನು ಬಹುಶಃ ಲಂಕೇಶ್ ಪತ್ರಿಕೆ ಅತಿ ಹೆಚ್ಚು ಹಿಂದೂ ಮುಸ್ಲಿಂ ಕ್ಲಾಶಸ್ ಬಗ್ಗೆ ಬರ್ತಿರೋರು ನಾನು. ಅನೇಕ ಕ್ಲಾಶಸ್ಸನ್ನು ನಾವು ಬರೆದಂಥ ಸಂದರ್ಭದಲ್ಲಿ ನಮ್ಮ ಲಂಕೇಶ್ ಪತ್ರಿಕೆಯ ಪತ್ರಿಕೆನೇ ತಗೊಂಡು ಅದ್ರ ಮೇಲೇ ಏನು ಎನ್ಕ್ವೈರಿ ಕಮಿಷನ್ಸ್ ಆಗಿದ್ದಾವೆ.
ಹ್ಞೂ
ಕೋಲಾರದಲ್ಲಿ ಇನ್ಸಿಡೆನ್ಸ್ ಹೇಳ್ತೀನಿ ನಿಮಗೆ. ಒಬ್ಬ ವ್ಯಕ್ತಿ ಒಂದು ಆರ್ ಎಸ್ ಎಸ್ ಮೀಟಿಂಗಿಂದ ಹೊರಗಡೆ ಬರ್ತಾನೆ. ಆರ್ ಎಸ್ ಎಸ್ ಮೀಟಿಂಗಲ್ಲಿ ಆತ ಭಾಳ ಎಮೋಷ್ನಲ್ ಆಗಿರ್ತಾನೆ, ಯಾರೋ ಎಮೋಷ್ನಲ್ ಆಗಿ ಮಾತಾಡಿರ್ತಾರೆ. ಅವ್ನು ಹುಡುಗ ಪಾಪ ಬರ್ತಾನೆ, ಅವನು ಬರ್ತಾನೆ. ಅಷ್ಟೊತ್ತಿಗೆ ಎದುರುಗಡೆಯಿಂದ ಒಬ್ಬ ವ್ಯಕ್ತಿ ಬರ್ತಾ ಇರ್ತಾನೆ. ಆ ಬೀದಿಯಲ್ಲಿ ಯಾರೂ ಇರಲ್ಲ, ನಮ್ಮೂರದು, ಆ ಊರಲ್ಲಿ ಯಾರು ಬರ್ತಾ ಇರ್ತಾನೆ. ಇವನು ಅವ್ರನ್ನ ಕ್ಯಾರೆ ಅಂತಾನೆ, ಅವನು ಕ್ಯಾಬೆ ನೈರೆ ಅಂತಾನೆ. ಇವನು ಅವನಿಗೆ ಚಾಕು ಹಾಕ್ಬಿಡ್ತಾನೆ. ಚಾಕು ಹಾಕಿದ ತಕ್ಷಣ ಏನಾಗುತ್ತೆ, ಅವನು ಸತ್ತೋಗ್ತಾನಲ್ಲೇ, ಯಾಕಂದರೆ ಹೃದಯಕ್ಕೆ ತಲುಪಿಡುತ್ತೆ.
ಹ್ಞೂ
ಇವನು ಅವನ್ನ ಮುಸ್ಲಿಮ್ ಅಂತ ತಿಳ್ಕೊಂಡಿರ್ತಾನೆ, ಯಾಕಂದರೆ ತೆಳುವಾದ ಶರ್ಟ್ ಹಾಕೊಂಡಿರ್ತಾನೆ, ಒಳಗಡೆ ಕಪ್ಪು ಬನೀನು, ಬೆಳ್ಳಗಿದ್ದ ಹುಡುಗ, ಮತ್ತು ಬಾರ್ಡ್ರು ರೆಡ್ ಬಾರ್ಡರ್ ಇರುವಂಥದ್ದು, ಅಪಿಯರೆನ್ಸಲ್ಲಿ ಮುಸ್ಲಿಮ್ಸ್ ಥರ ಕಾಣಿಸ್ತಾ ಇದ್ದ.
ಹ್ಞೂ ಹಾಂ
ಇವನೇನು ತಿಳ್ಕೊಂಡ, ಕ್ಯಾರೆ ಅಂದರೆ ಅವ್ನು ಕ್ಯಾಬಿನ್ ಏರ್ ಅಂದಿದ ತಕ್ಷಣ ಮುಸ್ಲಿಮ್ ಅಂತ ತಿಳ್ಕೊಂಡು ಅವ್ನು ಚಾಕು ಹಾಕ್ಬಿಟ್ಟ.
ಓಕೆ ಶರ್
ಆದರೆ ಅವನು ಪಾಪ ಅಲ್ಲಿ ಮಿಠಾಯಿ ಅಂಗಡಿಯಲ್ಲಿ ಕೆಲಸ ಮಾಡೋರ ಮಗ, ಒಬ್ಬ ಬ್ರಾಹ್ಮಣರ ಹುಡುಗ ಅವನು.
ಹ್ಞೂ
ಇದಕ್ಕೆ ಲೋಕಲ್ ಮೀಡಿಯಾ ಹೆಂಗೆ ಪ್ರಚಾರ ಕೊಟ್ಟರು ಅಂದರೆ, ಆಗೆಲ್ಲ ಟಿ ವಿಗಳಿರಲಿಲ್ಲ ಸದ್ಯ, ಲೋಕಲ್ ಮೀಡಿಯಾ ಅವರು ಒಬ್ಬ ಬ್ರಾಹ್ಮಣ ಹಿಂದುವನ್ನು ಮುಸ್ಲಿಮ್ರು ಕೊಂದುಬಿಟ್ರು ಅಂತ ಹೇಳ್ಬಿಟ್ರು. ದೊಡ್ಡ ಶ ಬಹುಶಃ ಕರ್ಫ್ಯೂ ಕೋಲಾರದಲ್ಲಿ ಹಾಕಿದಷ್ಟು ಮೂವತ್ತೊಂಬತ್ತು ದಿವಸ ಕಂಟಿನ್ಯೂಸ್ ಕರ್ಫ್ಯೂ ಹಾಕ್ಬಿಟ್ರು. ಈವನ್ ಪಂಜಾಬಲ್ಲಿ ಕಾಶ್ಮೀರಲ್ಲಿ ಕೂಡ ಅಷ್ಟು ಲಾಂಗ್ ಕರ್ಫ್ಯೂ ಹಾಕಿರಲಿಲ್ಲ, ಅಂಥ ಕರ್ಫ್ಯೂ ಹಾಕ್ಬಿಟ್ರು.
ಹ್ಞೂ
ಒಂಬತ್ತು ಜನ ಇನ್ನೋಸೆಂಟ್ ಮುಸ್ಲಿಮ್ಸನ್ನು ಕೊಂದರು. ಅಲ್ಲಿವರೆಗೂ ನಡೀತಾನೇ ಇತ್ತು.
ಹ್ಞೂ
ಲಂಕೇಶ್ ಪತ್ರಿಕೆಯಲ್ಲಿ ನಾನು ಇನ್ಸಿಡೆನ್ಸ್ನ ಬರೆದೆ, ಹಿಂಗಾಯಿತು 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 ಹಿಂಗಾಯಿತು, ಒಬ್ಬ ಹಿಂದೂವನ್ನು ಹಿಂದುವೇ ಕೊಂದಿದ್ದು, ಈ ಮೀಡಿಯಾದವರು ಹಿಂಗೆ ಮಾಡಿ ಒಂಬತ್ತು ಜನ ಕೊಂದರು ಅಂತ ಹಿಂಗೆ ಕೊಂದರು ಅಂತ ಹೇಳಿ ಅವ್ರು ಹೇಳಿದ್ರಿಂದಾಗಿ ಒಂಬತ್ತು ಜನ ಸಾಯಲಿಕ್ಕೆ ಕಾರಣ ಆಯಿತು, ಇನ್ನೋಸೆಂಟ್ ಮುಸ್ಲಿಮ್ಸ್ ಅಂತ ಹೇಳ್ಬಿಟ್ಟು ಅವ್ರ ಹೆಸರುಗಳ ಸಮೇತ ಹಾಕ್ಬಿಟ್ಟೆ.
ಹ್ಞೂ
ಅಲ್ಲಿಗೆ ನಿಂತಿದ್ದು ಕೋಲಾರದ ಕೋಮು ಗಲಭೆ. ಅದ್ರ ಮೇಲೆ ಎನ್ಕ್ವೈರಿ ಆಯಿತು. ಮಾಲೂರು ಕೋಮು ಗಲಭೆ ಬಗ್ಗೆ ಬರ್ತಿದ್ದೆ, ಅದ್ರ ಮೇಲೆ ಎನ್ಕ್ವೈರಿ ಆಯಿತು, ಭಾಳ ಜನಕ್ಕೆ ಶಿಕ್ಷೆ ಆಯಿತು. ಮುಳಬಾಗಿಲು ಕೋಮು ಗಲಭೆ ಬರ್ತದೆ. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಅವರು ಅದ್ರ ಬಗ್ಗೆ ಭಾಳ ನಿಷ್ಠೂರವಾಗಿರ್ತಾಯಿದ್ರು ಅವರು. ಅಂದರೆ ಯಾರೋ ಅಸಹಾಯಕರನ್ನ ಭಾಳ ಬಲವಂತರು ಯಾವ ಕ ಬಲವ ಯಾರೋ ಬಲವಂತರು ಭಾಳ ಇದು ಮಾಡಬಾರ್ದು, ಭಾಳ ದ ಅವ್ರ ಮೇಲೆ ಅಟ್ಯಾಕ್ ಮಾಡುವಂಥ ತಪ್ಪು ಅನ್ನುವಂಥ ಇದಿದೆಯಲ್ಲ, ಅದಕ್ಕೆ ಭಾಳ ಕ್ಲಾರಿಟಿ ಇತ್ತು ಅವ್ರಿಗೆ.
ಹ್ಞೂ
ಹಾಗಾಗಿ ಅವರ ಧರ್ಮ ಧರ್ಮ ನಿರಪೇಕ್ಷತೆ ಇದೆಯಲ್ಲ, ಅದು ಯಾರಿಗೂ ಹೋಲಿಸ್ಲಿಕ್ಕಾಗಲ್ಲ. ಅಂಥ ಒಂದು ಅವ್ರಿಗೆ ಧರ್ಮದ ಬಗ್ಗೆ ಕ್ಲಾರಿಟಿ ಇತ್ತು ಅವ್ರಿಗೆ. ಮನುಷ್ಯತ್ವ, ಸಿ ಹ್ಯೂಮನ್. ನನಗೆ ಒಬ್ಬ ನನಗೆ ಆ ದೃಷ್ಟಿಯಲ್ಲಿ ನೋಡಿದಾಗ ನನಗೆ ನಿಜವಾಗ್ಲೂ ಕೂಡ ಲಂಕೇಶ್ವರೊಬ್ಬ ನಮ್ಮ ಬಸವಣ್ಣನ ಥರ ಕಾಣಿಸ್ತಾ ಇದ್ರು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವ್ರ ಅವ್ರದ್ದು ಅಷ್ಟು ಕ್ಲಾರಿಟಿ ಇತ್ತು ಆ ಥಾಟ್.
ಅಲ್ಲ, ಅದರಿಂದಲೇ ಬಹುಶಃ ಸಂಕ್ರಾಂತಿ ಅಂತ ನಾಟಕ ಬರ್ಲಿಕ್ಕೆ ಸಾಧ್ಯ.
ಸಂಕ್ರಾಂತಿ ಅಂತ ನಾಟಕ ಯಾರು ಬರಲಿಕ್ಕಾಗತ್ತೆ ಹೇಳಿ?
ಹ್ಞೂ ಅದೇ ಅದೇ ಹಾಂ
ಅದು ಎಂಥ ಅದ್ಭುತವಾದ ಪರಿಕಲ್ಪನೆ, ಎಂಥ ಇದು. ಅದರಲ್ಲೂ ಕೂಡ ಎಷ್ಟು ಕ್ರಿಟಿಕಲ್ ಆಗಿ ಬರೀತಾರೆ ನೋಡಿ.
ಹಾಂ
ಎಲ್ಲೂ ಕೂಡ ಅವ್ರೇನು ಅದನ್ನೇನು ವೈಭವೀಕರಿಸಲ್ಲ, ಕ್ರಿಟಿಕಲ್ಲಾಗಿ ನೋಡ್ತಾರೆ.
ಹೌದೌದು
ಬಸವಣ್ಣನ ಕೂಡ ಕ್ರಿಟಿಕಲ್ ಆಗಿ ನೋಡ್ತಾರೆ. ನಾನು ಸಾರಿ ಕೇಳಿದ್ದೆ ಅವ್ರನ್ನ, ಸರ್ ಬುದ್ಧ is ultimate ಅನಿಸುತ್ತೆ ನನಗೆ ಏನು ಅಂತ. ಸದ್ಯಕ್ಕೆ ಅಲ್ಟಿಮೇಟೇ ಬುದ್ಧ, ಆದರೆ ಬುದ್ಧಿಸಮನ್ನು ಕೂಡ ನೀನು ಸ್ವಲ್ಪ ಅನುಮಾನದಿಂದಲೇ ನೋಡು, ಬುದ್ಧನನ್ನಲ್ಲ, ಬುದ್ಧಿಸಮ್ನ ಅನುಮಾನದಿಂದ ನೋಡು.
ಹ್ಞೂ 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 ಹ್ಞೂ
ಅಂದರೆ ಯಾವುದನ್ನು ಕೂಡ ಕ್ಲಿಯರ್ ಕ್ಲಿಯರ್ ಕಟ್ಟಾಗಿ ಒಪ್ಕೊಂಡ್ಬಿಡ್ಬೇಡ, ನೀನು ಆಲೋಚನೆ ಮಾಡು, ನೀನು ಪ್ರಶ್ನೆ ಮಾಡು, ಪ್ರಶ್ನೆ ಮಾಡಿದ ನಂತರ ನಿನಗೆ ಅದು ಕನ್ವಿನ್ಸ್ ಆದಮೇಲೆ ನೀನು ಒಪ್ಕೊ ಅನ್ನೋ ಥರ ಹೇಳ್ತಾ ಇದ್ರು ಅವರು ಅದನ್ನು. ಅದು ಬುದ್ಧನ ಮಾತುಗಳೇ ಅಲ್ವಾ? ಅದು ಬುದ್ಧನ ಮಾತುಗಳೇ.
ಹೌದು, ಎಸ್ ಸರ್. ಹಂಗೆ ನೋಡಿದ್ರೆ ಲಂಕೇಶ್ ಅವ್ರಿಗೆ ಗಾಂಧಿಯವ್ರ ಬಗ್ಗೆ ಯಾವ ರೀತಿಯ ಒಪಿನಿಯನ್ ಇತ್ತು?
ಗಾಂಧಿಯವ್ರ ಬಗ್ಗೆ ಅಪಾರವಾದ ಪ್ರೀತಿ. ಗಾಂಧಿ ಅವ್ರ ಮೇಲೆ ಬಹಳ ಪ್ರಭಾವ ಬೀರ್ತಾರೆ. ಅವ್ರ ಮೇಲೆ ಬಹಳ ಪ್ರಭಾವ ಬೀರಿದವರು ಅಂತಂದರೆ ಮೂರು ಜನ ನನ್ನ ಪ್ರಕಾರ.
ಹ್ಞೂ
ಒಂದು ಗಾಂಧಿ, ಇನ್ನೊಂದು ಲೋಹಿಯಾ, ಇನ್ನೊಂದು ಕುವೆಂಪು. ಮೂರು ಜನ ಅಪಾರವಾದಂತಹ ಇದನ್ನು ಬೀರಿದ್ರು ಅಂತ ನನಗನ್ಸುತ್ತೆ. ನನಗೆ ಗಾಂಧಿ ಬಗ್ಗೆ ಅಂತೂ ಬಹಳ ಅಂದರೆ ಸಿಕ್ಕಾಪಟ್ಟೆ ಪ್ರಭಾವಯುತವಾಗಿ ಗಾಂಧಿದೊಂದು ಕಾಲಮೇ ಬರೆದ್ರು. ನಮ್ಮ ಬಿ ಎಸ್ ಶ್ರೀಧರ್ ಕೈಯಲ್ಲಿ ಗಾಂಧಿ ಬಗ್ಗೆ ಒಂದು ಕಾಲಮೇ ಬರ್ಸೋಕೆ ಶುರು ಮಾಡಿಬಿಟ್ರು.
ಹೌದು
ಆಮೇಲೆ ಎಲ್ಲ ಇದರಲ್ಲೂ ಕೂಡ ಗಾಂಧಿನ ಕೋಟ್ ಮಾಡಿ ಬರೀತಾಯಿದ್ರು. ಅನೇಕ ಕಡೆ ಗಾಂಧಿನ ಕೋಟ್ ಮಾಡಿ ಬರೀತಾರೆ. ಕೋಟ್ ಮಾಡೋದು ಅಂತಂದರೆ ಅವರು ಭಾಳ ಡೀಪಾಗಿ ಓದ್ಕೊಳ್ತಾಯಿದ್ರು.
ಹೌದೌದು, ಅವರು ಓದಿನ ಬಗ್ಗೆ ಅದು
ಅವರು ಓದಿದೆಯಲ್ಲ, ಅಯ್ಯೋ ಈ ಭಾಳ ಜನ ಓದೋದೇ ಇಲ್ಲ. ಅವ್ರು ಓದಿದೆಯಲ್ಲ, ಆ ಟೇಬಲ್ ಮೇಲೆ ಯಾವಾರು ಪುಸ್ತಕಗಳು, ಎಷ್ಟು ಪುಸ್ತಕಗಳನ್ನು ಜೋಡಿಸಿಟ್ಕೊಂಡ್ಬಿಟ್ಟಿರ್ತಾಯಿದ್ರು.
ಅವ್ರ ದಿನಚರಿ ಹೇಗಿರ್ತಿತ್ತು ಸಾಮಾನ್ಯವಾಗಿ?
ಅವರು ನನಗೆ ಗೊತ್ತಿದ್ದಂತೆ ಬೆಳಿಗ್ಗೆ ಭಾಳ ಬೇಗ ಎದ್ದೇಳ್ತಾಯಿದ್ರು.
ಹ್ಞೂ
ಬೇಗ ಎದ್ದು ಓದ್ತಾಯಿದ್ರು. ಓದಿ ಆರು ಗಂಟೆಗೆ ಅವರು ಇದು ವಾಕಿಂಗು ಅದೆಲ್ಲ ಮುಗಿಸ್ಕೊಂಬಂದು ಪತ್ರಿಕೆ ಆಫೀಸಲ್ಲಿ ಕುಂತರೆ ಬರಹ ಓದು, ಬರಹ ಓದು ಅಷ್ಟೆ. ಬಟ್ ಲಂಕೇಶ್ ಪತ್ರಿಕೆನ ಇದು ಮಾಡ್ತಾ ಇದ್ದ ರೀತಿ ಇತ್ತಲ್ಲ, ಅವರು ಹ್ಯಾಂಡಲ್ ಮಾಡ್ತಾ ಇದ್ದ ರೀತಿ, ಯಾಕಂತಂದರೆ ಜಾಹೀರಾತಿಲ್ಲ ಅದಕ್ಕೆ.
ಹ್ಞೂ ಹೌದು, ಹೇಗೆ ನಿಭಾಯಿಸ್ತಿದ್ರು
ಜಾಹೀರಾತಿಲ್ಲದ ಏಕೈಕ ಪತ್ರಿಕೆ ಅದು. ಅಂದರೆ ಸರ್ಕ್ಯುಲೇಷನ್ನಿಂದಲೇ ಅದನ್ನು ಕಂಟಿನ್ಯೂ ಇದು ಮಾಡಬೇಕು ಅನ್ನುವಂಥದ್ದು ಅವರ ಇದಿತ್ತು. ಜಾಹೀರಾತು ತಗೊಂಡ್ರೆ ನಾವು ಅವ್ರ ಆಬ್ಲಿಗೇಷನ್ ಬಿದ್ದುಬಿಡ್ತೀವಿ.
ಹ್ಞೂ
ನಮಗೆಲ್ಲ ಹೇಳ್ಕೊಡ್ತಾ ಇದ್ದೇನು ಅಂತಂದರೆ, ನೀವು ರಿಪೋರ್ಟಿಂಗ್ ಹೋದಾಗ ಅವ್ರು ಕಾಫಿ ಕೊಟ್ಟರು ಕುಡಿಬೇಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅನೇಕ ಕಡೆ ನಾವು ಕಾಫಿ ತಿಂಡಿ ಕುಡಿತಾ ಇರಲಿಲ್ಲ. ಸುಮಾರು ಜನ ಈ ಸಿನಿಮಾ ಮೀಟಿಂಗ್ಸ್ಗೆಲ್ಲ ಹೋದಾಗ ಅವರು ಅವಾಗ ಬಿಯರ್ ಎಲ್ಲ ಕೊಡ್ತಾಯಿದ್ರು, ನಾವು ಕುಡಿತಾ ಇರಲಿಲ್ಲ. ಅವ್ರು ಬಂದು ಕೇಳ್ತಾಯಿದ್ರು. ಒಂದ್ಸರಿ ಪುಟ್ಟಣ್ಣ ಕಣಗಾಲ್ ನನ್ನೇ ಕೇಳಿದ್ರು, ಯಾಕಪ್ಪ ಕುಡಿದೆ ಕುಂತಿದ್ಯಾ, ನೀನು ಕುಡಿಯಲ್ವಾ, ಬಿಯರ್ ಅಭ್ಯಾಸ ಇಲ್ವಾ ಅಂತ.
ಹ್ಞೂ
ಸರ್ ಕುಡಿತೀನಿ, ಆದರೆ ನಿಮ್ಮ ದುಡ್ಡಲ್ಲಿ ಕುಡಿಯಲ್ಲ ಅಂತ ಹೇಳಿದೆ.
ಹ್ಞೂ
ಯಾಕಂತಂದರೆ ಆ ಮೇಷ್ಟ್ರು ಹೇಳಿದ್ರು ನಮಗೆ, ನಿನಗೆ ಬಿಯರ್ ಬೇಕಾ, ಬಾ ಆಫೀಸಿಗೆ ಬಾ, ನೀನು ನಾನೇ ಕೊಡಿಸ್ತೀನಿ, ಯಾಕೆ ನೀವು ಯಾಕೆ ಅವ್ರ ಜೊತೆಲ್ಲ ಕುಡಿಬೇಕು ಅನ್ನುವಂಥ ಇದಿತ್ತಲ್ಲ, ಆ ನಿಷ್ಠುರತೆ.
ಹ್ಞೂ
ಯಾರಾದರೂ ಒಬ್ಬ ಪೆನ್ನನ್ನು ನಮಗೆ ಕೊಟ್ಟರು ಕೂಡ ಭಾಳ ಚೆನ್ನಾಗಿ ಬರೀತೀರ ನೀವು ಅಂತೇಳ್ಬಿಟ್ಟು ಈ ಪ್ರೀತಿಯಿಂದ ಕೊಡ್ತಾ ಇದ್ದೀನಿ ಕೊಟ್ಟರು ಕೂಡ ವಾಪಸ್ ಕೊಟ್ಟು ಬರ್ತಾಯಿತ್ತು. ನನ್ನ ಮದುವೆಗೆ ಅಲ್ಲೊಬ್ಬ ಭ್ರಷ್ಟ ರಾಜಕಾರಣಿ ಇದ್ದ ಪ್ರೆಸಿಡೆಂಟ್, ಅವ್ರ ಮೇಲೆ ಬರೆದು ಬಿಟ್ಟಿದ್ವಿ ನಾವು. ಆತ ನನ್ನ ಹೆಂಗಾದರೂ ಓಲೈಸ್ಕೋಬೇಕು ಅಂತ. ನನ್ನ ಮದುವೆ ವಿಷಯ ಗೊತ್ತಾಗ್ಬಿಟ್ಟಿದೆ ಹೆಂಗೋ. ಬಂದಿದ್ದೆ ನಮಗೆ ರಿಸೆಪ್ಷನಲ್ಲಿ ನನಗೊಂದು ಶಿಲಾಬಾಲಿಕೆನ ಪ್ರೆಸೆಂಟ್ ಮಾಡಿಬಿಟ್ಟು ಹೋಗ್ಬಿಟ್ಟ.
ಬೆಳಿಗ್ಗೆ ಮೇಷ್ಟ್ರು ಕೇಳಿದೆ ನಾನು, ಸರ್ ಅವ್ನು ಬಂದಿದ್ದ ಹಿಂಗೆ ಮಾಡಿ ಹೋಗಿದ್ದ ಅಂತ. ಮನೆಗೆ ಹೋಗಿ ವಾಪಸ್ ಕೊಟ್ಬಿಡು. ಮನೆ ಹುಡ್ಕೊಂಡೋಗಿ ವಾಪಸ್ ಕೊಟ್ಟು ಬಂದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.